ಈ ಮಧ್ಯಾಹ್ನದ ಸಭಾ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥವರು ನಮ್ಮೆಲ್ಲರ ನೆಚ್ಚಿನ, ನಮ್ಮ ಕರಾವಳಿ ಅಥವಾ ಕರ್ನಾಟಕ ರಾಜ್ಯ ಕಂಡಂತಹ ಹೆಮ್ಮೆಯ ದಾನಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿಯವರು. ಇಂತಹ ಸ್ಪರ್ಧಾತ್ಮಕ ಚಟುವಟಿಕೆಗಳೇ ಬೇಕೇ ಬೇಕು. ಪ್ರಕಾಶಣ್ಣನ ಗಮನಕ್ಕೆ, ಇವತ್ತು ಎಲ್ಲ ಸೇರಿದ ಬಂಧುಗಳ ಗಮನಕ್ಕೆ, ವೇದಿಕೆ ಕೊರಂಗರ್ಪಾಡಿ ರತ್ನ ಮಾಧವ ಶೆಟ್ಟಿ ವೇದಿಕೆ, ನಮ್ಮ ಕಲಿಯುಗ ಕಂಡಂತಹ ಹೆಮ್ಮೆಯ ನಮ್ಮ ದಾನಿ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಇವರ ತಂದೆ ತಾಯಿಯ ವೇದಿಕೆಯನ್ನು ಇವತ್ತು ಇಲ್ಲಿ ಇಟ್ಟಿದ್ದೇವೆ ನಾವು. ಅವರ ಉಪಸ್ಥಿತಿಯು ನಮಗೆ ಬಹಳ ಹೆಮ್ಮೆ ಕೊಟ್ಟಿದೆ, ಸಂತೋಷ ಕೊಟ್ಟಿದೆ. ನಮ್ಮ ಫೌಂಡೇಶನ್ನ ಮಹಾದಾನಿಯೂ ಹೌದು. ಈ ದಶಕೋಟಿ ಸಂಭ್ರಮದ ಈ ವಿಚಾರಕ್ಕೆ ಎರಡು ಕೋಟಿ ರೂಪಾಯಿ ನಮ್ಮ ಫೌಂಡೇಶನ್ಗೆ ದಾನ ನೀಡಿದಂತಹ ಒಂದು ಶ್ರೇಷ್ಠ ವ್ಯಕ್ತಿ ನಮ್ಮ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು. ಅವರು ಈ ಹೊತ್ತಿಗೆ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ದಯವಿಟ್ಟು ಅವರು ಅವರನ್ನು ನಮ್ಮ ಬರೋಡ ಶಶಿಧರ್ ಶೆಟ್ಟಿ ಅವರು ವೇದಿಕೆ ಕರೆತರಬೇಕು. ಅದರ ಜೊತೆ ಶಶಿಧರ್ ಶೆಟ್ಟಿ ಇನ್ನಂಜೆ ಹಾಗೂ ಸಂತೋಷ್ ಶೆಟ್ಟಿ ಪೂನಾ ಇವರು ವೇದಿಕೆಗೆ ಬರಬೇಕು. ಈ ತಂಡಕ್ಕೆ ಅವರ ಕೈಯಿಂದಲೇ ಒಂದು ಗೌರವಾರ್ಪಣೆ ಆಗಬೇಕೆಂಬುದು ನಮ್ಮೆಲ್ಲರ ವಿನಂತಿ, ವಿಜ್ಞಾಪನೆ. ಜೋರಾದ ಕೈಚಪ್ಪಾಳೆಯ ಮೂಲಕ. ನೀರ್ನ ಕೈ ಗೌರವ ನೀರ್ನ ಕೈ ಬಲೆ ಬಲೆ ನಾನು ಇಡೀ ತಂಡ ತಂಡದ ಪರವಾದ ವರಿಯಾಗಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಂದ ಗೌರವಾರ್ಪಣೆ ನಮ್ಮ ಈ ತಂಡಕ್ಕೆ. ಜೋರಾದ ಕೈಚಪ್ಪಾಳೆಯ ಮೂಲಕ ಎಲ್ಲರನ್ನು ಗೌರವಿಸೋಣ. ಎಲ್ಲ ಈ ವೇದಿಕೆಯಲ್ಲಿ ಸ್ಪರ್ಧಿಸುವಂತಹ ಆನಂತರ ಪ್ರಕಾಶಣ್ಣನ ಗಮನಕ್ಕೆ ಹದಿನಾರು ಭರತನಾಟ್ಯದ ತಂಡಗಳು ಕೂಡ ಇವೆ, ಈ ವೇದಿಕೆಯಲ್ಲಿ ಪ್ರದರ್ಶನವನ್ನು ಕೊಡ್ತಾ ಇದ್ದಾವೆ. ಆ ಭರತನಾಟ್ಯ ತಂಡದವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಸೇರಿರುವಂತಹ ಎಲ್ಲ ಜಡ್ಜಸ್ಗಳಿಗೆ ಕೂಡ ಅಭಿನಂದನೆಗಳು. ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಬಯಸುತ್ತಾ ವೇದಿಕೆಯನ್ನು ಬಿಟ್ಟುಕೊಟ್ಟು ನಾವು ಮುಂದಿನ ವೇದಿಕೆಯತ್ತ ಗಮನ ಹರಿಸ್ತೇವೆ. ನಮಸ್ಕಾರ.
ಕೇವಲ ನಮ್ಮ ಫೌಂಡೇಶನ್ಗೆ ಮಾತ್ರ ಅಲ್ಲ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ವರ್ಷಕ್ಕೆ ಸುಮಾರು ಹದಿನೈದು ಹದಿನೈದು ಕೋಟಿಗಿಂತಲೂ ಮಿಕ್ಕಿ ದಾನ ಮಾಡುವಂತ ಒಬ್ಬ ಶ್ರೇಷ್ಠ ಪುರುಷ ನಮ್ಮ ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರು. ನಮ್ಮ ಈ ದಶಕೋಟಿ ಸಂಭ್ರಮ, ಬರೋಡ ಶಶಿಧರ್ ಶೆಟ್ಟಿಯವರು ಬೀಜ ಹಾಕಿದಂತಹ ದಶಕೋಟಿ ಸಂಭ್ರಮಕ್ಕೆ ಕನ್ಯಾನ ಸದಾಶಿವ ಶೆಟ್ಟರು ಮೂರು ಕೋಟಿ ರೂಪಾಯಿ, ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿಯವರು ಎರಡು ಕೋಟಿ ರೂಪಾಯಿ ಮೊತ್ತವನ್ನು ಕೊಟ್ಟು ನಮ್ಮ ಫೌಂಡೇಶನ್ಗೆ ಒಂದು ದೊಡ್ಡ ಬೆನ್ನೆಲುಬಾಗಿ ನೀಡಿದವರು. ಕೇವಲ ಈ ವಿಷಯ ವಿಚಾರವನ್ನು ಮಾತ್ರ ಹೇಳ್ತಾ ಇಲ್ಲ ಬಂಧುಗಳೇ, ನಾನು ನಾನು ಯಕ್ಷಗಾನಕ್ಕೆ ಸೇರಿದಾಗಿನಿಂದ ಪ್ರಕಾಶಣ್ಣನ ನಾನು ತುಂಬಾ ಪ್ರೀತಿಸಿದವರು. ಏನು ಕೇಳಿದ್ರು ಇಲ್ಲ ಅಂತ ಅವರ ಬಾಯಲ್ಲಿ ಬಂದಿಲ್ಲ. pavanje mela ಮಾಡಿದಂತ ಸಂದರ್ಭದಲ್ಲಿ ಪ್ರಕಾಶಣ್ಣ ಒಂದು ತೊಟ್ಟಿಲು, ದೇವಿಗೆ ಕೂತ್ಕೊಳ್ಳಿಕ್ಕೆ ಒಂದು ತೊಟ್ಟಿಲ ಆಗ್ಬೇಕಿತ್ತು, ಒಂದು ಬೆಳ್ಳಿಯ ತೊಟ್ಟಿಲ ಆಗ್ಬೇಕಿತ್ತು, ಏನ್ ಮಾಡೋಣ ಅಂತ ಕೇಳುವಾಗ ಅಂದ ಏನ್ ಬುಕ್ಕ ಪನ್ಪೆ ಸತೀಶಣ್ಣ ಅಂತ ಹೇಳಿದ್ರು. ಅವರು ಫೋನ್ ಇಟ್ಟು ಅರ್ಧ ಗಂಟೆಯಲ್ಲಿ ಅವರ ಬಾವ ಬಾಲಣ್ಣನ ಫೋನ್ ಬಂದಿದೆ, ಒಂಜಿ ತೊಟ್ಟಿಲು ಕೊರ್ರೆ ಪಂತೀರಿ ಏತಾಪಣಿಗೆ ಸತೀಶಣ್ಣ ಒಂಜಿ ಕೇಂದ್ರ ಪನ್ಲೆ ಅಂತ. ಸುಮಾರು ಹತ್ತು ಲಕ್ಷ ರೂಪಾಯಿ ಮೊತ್ತದ ವೆಚ್ಚದ ಬೆಳ್ಳಿಯ ತೊಟ್ಟಿಲದು. ಆ ಹೂವು ಅಂತ ಹೇಳಿಲ್ಲ, ಐನು ಮಲ್ಪೆರೆ ಪಲ್ಲೆ ಪಟ್ಲ ಪಂತಿರತ ಐನು ಮನ್ಪೆರೆ ಪಲ್ಲೆ ಅಂತ. ಅಂದ್ರೆ ಇಂತಹ ಸಾವಿರಾರು ಕಥೆಗಳನ್ನು ಹೇಳ್ಬಹುದು, ಪ್ರಕಾಶಣ್ಣನ ಸಾವಿರಾರು ಕಥೆಗಳನ್ನು ಇಂಥದ್ದನ್ನು ಹೇಳ್ಬಹುದು. ಅಂತಹ ಒಬ್ಬ ದಾನಿಯನ್ನು ನಾವು ಪಡೆದಿದ್ದೇವೆ ಅಂತ ಹೇಳಲಿಕ್ಕೆ ನಾವು ಭಾಗ್ಯವಂತರು ಬಂಧುಗಳೇ. ಮೊನ್ನೆ ನಮ್ಮನ್ನು ಶಶಿಧರಣ್ಣ, ನಾನು, ಸುದೇಶಣ್ಣ ಎಲ್ಲ ನಾವು ಒಟ್ಟಿಗೆ ಇದ್ವಿ ಬ್ಯಾಂಗ್ಳೂರಲ್ಲಿ. ನಮ್ಮನ್ನು ಬ್ಯಾಂಗ್ಳೂರಿಗೆ ಅವರೇ ಫೋನ್ ಮಾಡಿ ಕರೆಸಿ, ನಾನೊಂದು ಮೊತ್ತ ಹೇಳಿದ್ದೇನೆ, ಅದು ಆಚೆ ಈಚೆ ಆಗಬಾರದು, ಈಗಲೇ ಈಗಲೇ ನಿಮಗೆ ಕೊಡಬೇಕು ಅಂತೇಳಿ ಹೇಳಿದ್ರು. ಯಾವಾಗ ಬರ್ತೀರಾ ಅಂತ ನನ್ನಲ್ಲಿ ಫೋನ್ ಮಾಡಿ ಅವರೇ ಕೇಳ್ತಾರೆ. ಅದರ ಜೊತೆಗೆ ಅವರಿಗೆ ಟೈಮ್ ಇರಲಿಲ್ಲ, ಅವರು ಮಂಗಳೂರಲ್ಲಿದ್ದರು. ಮಂಗಳೂರಿಂದ ಅನಿವಾರ್ಯವಾಗಿ ಎಮರ್ಜೆನ್ಸಿ ಅವರು ಬಾಂಬೆಗೆ ಹೋಗಬೇಕಿತ್ತು, ಅಲ್ಲೊಂದು ಮೀಟಿಂಗ್ ಇತ್ತು. ನಮಗೆ ಸಿಗ್ತೇನಂತ ಹೇಳಿದ ಟೈಮಿಗೆ ಬಾಂಬೆಯಿಂದ ಪುನಃ ಬೆಂಗಳೂರಿಗೆ ಬಂದು, ನಾವು ಕಾರ್ಯಕ್ರಮದ ನಿಮಿತ್ತ ಒಂದು ಟ್ರಾಫಿಕ್ ಜಾಮ್ ಅಲ್ಲಿದ್ದೆವು. ನಮ್ಮನ್ನು ಒಂದು ಗಂಟೆ ಅವರು ವೇಟ್ ಮಾಡಿದ್ದಾರೆ. ಇಂತಹ ದಾನಿಗಳು ಎಷ್ಟು ಜನ ಇದ್ದಾರೆ ಹೇಳಿ?
ಅಷ್ಟು ದೊಡ್ಡ ಮೊತ್ತವನ್ನು ಕೊಡ್ಲಿಕ್ಕೆ ಅವರು ನಮ್ಮನ್ನು ಭೇಟಿ, ಅಂತಹ ಒಂದು ಹೃದಯ ಶ್ರೀಮಂತಿಕೆ ಎಷ್ಟು ಜನ ಎಷ್ಟು ಮಂದಿಯಲ್ಲಿದೆ ಹೇಳಿ. ಇದಕ್ಕೆ ನಾವು ಯಾವ ರೀತಿ ಅಭಿನಂದನೆ ಹೇಳಿದ್ರು ಕಡಿಮೆನೆ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ನಾನು ಯಾಚಿಸ್ತೇನೆ, ಪ್ರಕಾಶಣ್ಣನಂತ ದಾನಿಗಳು ನಮಗೆ ಮುಂದೆ ಬರಬೇಕು, ಮುಂದೆ ಬೇಕು. ನಮಗೆ ಒಂದು ಜೋರಾದ ಎದ್ದು ನಿಂತು ಒಂದು ಕೈ ಚಪ್ಪಾಳೆ ಪ್ರಕಾಶಣ್ಣನಿಗೆ ಸಲ್ಲೇಬೇಕು. ಇದು ನಾವು ಅವರಿಗೆ ಕೊಡುವಂತಹ ಒಂದು ದೊಡ್ಡ ಗೌರವ ಎಂಬುದಾಗಿ ಭಾವಿಸಿ ಅವರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ಅಸೀಮ ಸ್ಫೂರ್ತಿಯ ಸಶಕ್ತ ಸಾಧಕರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, M R G group of ಹೋಟೆಲ್ಸ್ನ C M D, ಸರಣಿ ಪಂಚತಾರಾ ಹೋಟೆಲ್ನ ಮಾಲಕರು, ಗೋಲ್ಡ್ ಪಿಂಚಿನ ಸಂಸ್ಥಾಪಕರು ನಮ್ಮ ಡಾಕ್ಟರ್ ಕೊರಂಗ್ರಪಾಡಿ ಪ್ರಕಾಶ್ ಶೆಟ್ಟಿಯವರಿಗೆ ದಶಮ ಸಂಭ್ರಮದ ದಶಕೋಟಿ ಸಂಭ್ರಮದ ಮಹಾದಾನಿ ಗೌರವ. ಬಂಧುಗಳೇ, ಅಷ್ಟಮಠಗಳ ಇಷ್ಟ ದೇವರು ಕಡೆಗೋಲು ಶ್ರೀಕೃಷ್ಣ ನೆಲೆಸಿರುವಂತಹ ಉಡುಪಿಯ ಮೈಲಂತರ ದೂರದ ಕೊರಂಗ್ರಪಾಡಿ ಇವತ್ತು ಇಡೀ ದೇಶದಲ್ಲಿ ಬೆರಳು ತೋರಿಸುವಂತಹ ಹೆಸರು ಮಾಡಿದರೆ ಅಲ್ಲಿ ಹುಟ್ಟಿದಂತಹ ಸಾಧನಾ ಶಿರೋಮಣಿ ಸನ್ಮಾನ್ಯ ಪ್ರಕಾಶ್ ಶೆಟ್ಟಿಯವರು ಕಾರಣ. ಸಾವಿರದ ಒಂಬೈನೂರ ಐವತ್ತೊಂಬತ್ತು ಇರುವತ್ತೂರು ಹೊಸಮನೆ ಮಾಧವ ಶೆಟ್ಟಿ ಮತ್ತು ರತ್ನಾ ಶೆಟ್ಟಿ ಭಾಗ್ಯವಂತ ದಂಪತಿಗಳಿಗೆ ಪುತ್ರರತ್ನವಾಗಿ ಜನಿಸಿ ಈ ಲೋಕದ ಬೆಳಕು ಕೊಂಡವರು ಸನ್ಮಾನ್ಯ ಶೆಟ್ಟಿಯವರು. ಬೈಲೂರು ಮತ್ತು ಉಡುಪಿಯಲ್ಲಿ ಪ್ರಾಥಮಿಕ ಹೈಸ್ಕೂಲ್ ಶಿಕ್ಷಣ ಮುಗಿಯಿತು. ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ ಪದವಿ ಮುಗಿಯಿತು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನುವಂಥ ಸ್ಪಷ್ಟ ನಾಣ್ಣುಡಿಯನ್ನು ಆತು ತಾನು ಬದುಕಿನಲ್ಲಿ ಏನಾದರೂ ಸಾಧಿಸಿಯೇ ತೀರಬೇಕು ಅನ್ನುವಂಥ ಹಂಬಲದ ಬೆಂಬಲದೊಂದಿಗೆ ಕೆಂಪು ಬಸ್ಸನ್ನೇರಿ ಕರುನಾಡ ರಾಜಧಾನಿ ಬೆಂಗಳೂರಿಗೆ ಹೊರಟವರು ನಮ್ಮ ಪ್ರಕಾಶನ್ನ. ಹತ್ತಾರು ಕಡೆಗಳಲ್ಲಿ ಕೆಲಸ ಆಯಿತು. ಆ ನಂತರ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಗೌರವ್ ಅನ್ನುವಂಥ ಪ್ರೆಸ್ಸನ್ನು ಪ್ರಾರಂಭಿಸಿದರು. ಸಾಧನೆಯತ್ತ ಯಶಸ್ಸಿನತ್ತ ಮುನ್ನುಗ್ತಾ ಒಂದು, ಎರಡು, ಮೂರು ಪ್ರೆಸ್ಗಳಾಯಿತು. ಎಂಬತ್ತ ಏಳರಲ್ಲಿ ಗೌರವ್ ಬಾರ್ ಅನ್ನುವಂಥ ಹೋಟೆಲ್ ತೆರೆದರು. ಆನಂತರ ಸುಮಾರು ಎಂಟು ಒಂಬತ್ತು ವರ್ಷ ಹೀಗೆ ಕಳೆಯಿತು. ಒಂದು ಯೋಚನೆ ಬಂತು, ಕೈಯಿಂದ ಬಾಯಿಗೆ ಇನ್ನು ಹೆಚ್ಚೇನು ತನ್ನದು ಅನ್ನುವಾಗ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಬಂಜಾರ ಹೋಟೆಲ್ ಸ್ಥಾಪಿಸಿದರು. ಈ ಹೋಟೆಲ್ನ ಅಂದಿನ ಸ್ಥಿತಿ ಹೇಗಿತ್ತು ಹೇಳಿದರೆ, ಇಡೀ ಬೆಂಗಳೂರಿನಲ್ಲಿ ಅಲ್ಲಿರುವಂತಹ ಪರಿಕರಗಳು ವಿಶಿಷ್ಟವಾಗಿತ್ತು. ಅಲ್ಲಿ ಊಟದ ಬಟ್ಟಲಾಗಲಿ, ನೀರು ಕುಡಿಯುವ ಗ್ಲಾಸ್ ಆಗಲಿ, ಫ್ಯಾಷನೇಟ್ ಆಗಿತ್ತು. ಆ ಬಂಜಾರ ಹೋಟೆಲ್ನ ವಿಸ್ತರಿಸಿದರು. ಆ ಹೋಟೆಲ್ನಲ್ಲಿ ಸರಿಸುಮಾರು ಇನ್ನೂರ ಎಂಬತ್ತು ಆಸನಗಳ ವ್ಯವಸ್ಥೆ ಇರುವಂಥ ಸುವ್ಯವಸ್ಥಿತ ಹೋಟೆಲ್ ಆಗಿ ಬೆಂಗಳೂರಲ್ಲಿ ರಾರಾಜಿಸಿತು. ತನ್ನ ಯಶಸ್ಸಿನ ಹಾದಿಯಲ್ಲಿರುವಾಗ ಕರ್ನಾಟಕದ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ರವರ ಒಂದು ವಿಶೇಷ ಸಹಕಾರದ ಮುಖೇನ ನ್ಯಾಷನಲ್ ಗೇಮ್ಸ್ನ ಕ್ಯಾಟ್ರಿಂಗ್ ಮಾಡುವಂಥ ವಿಶೇಷ ಅವಕಾಶ ಸನ್ಮಾನ್ಯ ಶೆಟ್ಟರಿಗೆ ಒದಗಿತು. ಇಲ್ಲಿ ಇಪ್ಪತ್ತು ಸಾವಿರ ಜನಕ್ಕೆ ಆತಿಥ್ಯ ಮಾಡಬೇಕಿತ್ತು. ತನ್ನ ಹೋಟೆಲ್ನಲ್ಲಿ ಅರವತ್ತೆರಡು ಕೆಲಸಗಾರರಿದ್ದರು. ಒಂದು ಸಾವಿರ ಕೆಲಸಗಾರರನ್ನು ಒಟ್ಟುಗೂಡಿಸಿ ನಾ ಭೂತೋ ಅನ್ನುವ ರೀತಿಯಲ್ಲಿ ಯಶಸ್ವಿಯಾಗಿ ಇಪ್ಪತ್ತು ಸಾವಿರ ಕ್ರೀಡಾಪಟುಗಳಿಗೆ ಅಲ್ಲಿ ವ್ಯವಸ್ಥೆಯನ್ನ ಬಹಳ ಉತ್ತಮವಾಗಿ ಮಾಡಿ ಜೆ ಎಚ್ ಪಾಟೀಲ್ರಿಂದ ವಿಶೇಷವಾದಂಥ ಪ್ರಶಂಸೆಗೆ ಪಾತ್ರರಾದರು. ಮಣಿಪುರದ ಇಂಪಾಲದಲ್ಲಿ ಮತ್ತೆ ಮೂರು ವರ್ಷಗಳ ನಂತರ ನ್ಯಾಷನಲ್ ಗೇಮ್ಸ್ ಆಯಿತು. ಅದೂ ಅವಕಾಶ ಒದಗಿ ಬಂತು. ಅಲ್ಲಿಯ ಮುಖ್ಯಮಂತ್ರಿ, ರಾಜ್ಯಪಾಲರು ಪ್ರಕಾಶನ್ನು ಗೌರವಿಸಿದರು. ಎರಡು ಸಾವಿರದ ಒಂದನೇ ಇಸವಿ ಈಗ ಈ ಹೋಟೆಲಿಗೆ ಒಂದು ತಿರುವು ಬಂತು. ತನ್ನ ವಿಜಯ ಬ್ಯಾಂಕ್ನ ಗೆಳೆಯ ಹೇಳಿದರು, ಬಂಜಾರ ಅನ್ನುವ ಅಂತ ಹೆಸರನ್ನ ಗೋಲ್ಡ್ ಫಿಂಚ್ ಅಂತೇಳಿ ಪರಿವರ್ತಿಸಬೇಕು ಅಂತೇಳಿ. ಗೋಲ್ಡ್ ಫಿಂಚ್ ಅಂದ್ರೆ ಬಂಗಾರ ವರ್ಣದ ಒಂದು ಹಕ್ಕಿ. ಪ್ರಕಾಶನ್ನ ಈ ಹೆಸರಿನ ಸಂಸ್ಥೆ ಹೋಟೆಲ್ ಪ್ರಾರಂಭಿಸಿದ್ರು. ಬಂಗಾರದ ಹಕ್ಕಿ ಯಶಸ್ಸಿನ ಮೂಲಕ ಇಡೀ ಜಗತ್ತಿಗೆ ಹಾರಾಡಿ ಪ್ರಕಾಶ್ ಶೆಟ್ಟಿಯವರು ಗುರುತಿಸಲ್ಪಟ್ರು. ಆ ನಂತರ ಪ್ರಕಾಶನ್ನ ಹಿಂದಿರುಗಿ ನೋಡಲಿಲ್ಲ. ಒಂದು, ಎರಡು, ಮೂರು ಹೀಗೆ ಸರಣಿ ಹೋಟೆಲ್ಗಳ ಮಾಲೀಕರಾದರು. ಮಂಗಳೂರಲ್ಲಿ ಗೋಲ್ಡ್ ಫಿಂಚ್ ಆಯಿತು, ಬೆಂಗಳೂರಲ್ಲಿ ಆಯಿತು, ನವದೆಹಲಿಯಲ್ಲಿ ಆಯಿತು. ಹೀಗೆ ದೇಶದ ರಾಜಧಾನಿಗಳಲ್ಲಿ ಗೋಲ್ಡ್ ಫಿಂಚ್ ಹೋಟೆಲ್ ವಿಸ್ತರಿಸಿತು. ಆ ನಂತರ ಹಲವಾರು ಪ್ರಶಸ್ತಿಗಳನ್ನು ಅರಸಿ ಬಂತು. ಏತನ್ಮಧ್ಯೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ಘನ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯ ಗರಿಯನ್ನ ಕೊಟ್ಟು ಪುರಸ್ಕರಿಸಿತು. ಮೊನ್ನೆ ಮೊನ್ನೆ ಕಳೆದ ವರ್ಷ ಮಂಗಳೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟಿತು. ಏತನ್ಮಧ್ಯೆ ಪ್ರಕಾಶನ್ನ ತನ್ನ ಹುಟ್ಟು ಸಮಯದಲ್ಲಿ ಬಾಲ್ಯದಲ್ಲಿ ಕಳೆದಂಥ ಬಡತನವನ್ನ ಮರೆಯಲಿಲ್ಲ. ಅರವತ್ತೆರಡು ಮಂದಿಯಿಂದ ಪ್ರಾರಂಭಿಸಿದಂತಹ ಅವರ ಕೆಲಸಗಾರರ ಸಂಖ್ಯೆ ಇವತ್ತಿಗೆ ಸರಿಸುಮಾರು ಐದು ಸಾವಿರದಿಂದ ಆರು ಸಾವಿರದವರೆಗೆ ದಾಟಿತು. ಮೂರು ಹೊತ್ತಿನ ಊಟಕ್ಕೆ ಕಷ್ಟಪಟ್ಟಂತಹ ಇದೇ ಹುಡುಗ ಆರು ಸಾವಿರ ಜನಕ್ಕೆ ಮೂರು ಹೊತ್ತಿನ ಊಟ ಕೊಡುವಂತಹ ಒಬ್ಬ ಶ್ರೀಮಂತ ಯಶಸ್ವಿ ನಾಯಕರಾಗಿ ಈ ಸಮಾಜದಲ್ಲಿ ಮೆರೆದರು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಪ್ರಕಾಶ್ ನನಗೆ ಅರವತ್ತರ ಹರೆಯ ಗೋಲ್ಡ್ ಫಿಂಚ್ನಲ್ಲಿ ಅರವತ್ತರ ಸಂಭ್ರಮವನ್ನು ಅವರ ಗೆಳೆಯ ಸಂತೋಷ್ ಶೆಟ್ಟಿ ಮತ್ತು ಅವರ ಸಹಪಾಠಿಗಳೊಂದಿಗೆ ನೆರವೇರಿಸಿದರು. ಸರಿಸುಮಾರು ಐವತ್ತು ಸಾವಿರ ಜನರಿಗಿಂತ ಮಿಕ್ಕಿ ನೆರೆದು ಅಭೂತಪೂರ್ವವಾದಂತಹ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದರು. ಇಲ್ಲಿ ಜನಸಂಖ್ಯೆ ಸಂಖ್ಯೆ ಮುಖ್ಯ ಅಲ್ಲ, ಒಂದು ಕಾಲು ಕೋಟಿ ರೂಪಾಯಿಯನ್ನ ವಿದ್ಯಾರ್ಥಿ ವೇತನವಾಗಿ ವಿತರಿಸಿದರು.
ಆ ನಂತರ ಎರಡೂವರೆ ಕೋಟಿ ಆಯಿತು, ಮೂರು ಕೋಟಿ ಆಯಿತು, ಐದು ಕೋಟಿ ಆಯಿತು. ಕಳೆದ ವರ್ಷ ಒಂದೇ ಸ್ಥಳದಲ್ಲಿ ಏಕ ವ್ಯಕ್ತಿ ಆರು ಕೋಟಿ ರೂಪಾಯಿಯನ್ನು ಸಮಾಜದ ವಿದ್ಯಾರ್ಥಿಗಳಿಗೆ ಕೊಟ್ಟು ತಾನೇನು, ತನ್ನ ದಾನದ ಕಿಮ್ಮತ್ತೇನು ಅನ್ನೋದನ್ನ ಈ ಜಗತ್ತಿಗೆ ತೋರಿಸಿದರು. ತನಗಾಗಿ ಸ್ವಲ್ಪ, ಸಮಾಜಕ್ಕಾಗಿ ಸರ್ವಸ್ವ ಅನ್ನುವಂತಹ ನೀತಿಯಲ್ಲಿ ಬದುಕಿದಂತಹ ಪ್ರಕಾಶನ್ನ ನಮ್ಮ ಮಹಾದಾನಿಗಳು. ಪಟ್ಲರಿಗೆ ವಿಶೇಷವಾದಂತಹ ಒಲವನ್ನು ಕೊಟ್ಟವರು. ದೇವಸ್ಥಾನ ಆಗಲಿ, ದೈವಸ್ಥಾನ ಆಗಲಿ, ಸಂಘ ಸಂಸ್ಥೆಗಳಾಗಲಿ, ಶಾಲೆಗಳಾಗಲಿ, ಮದುವೆಯಾಗಲಿ, ಬಡ ಬಗ್ಗರ ಧ್ವನಿಯಾಗಿ ಧನಿಯಾಗಿ ಈ ನಾಡಿನಲ್ಲಿ ಶೋಭಿಸಿದಂತಹ ಬಂಜಾರ ಪ್ರಕಾಶನ್ನ ಇವತ್ತು ಬಂಗಾರ ಪ್ರಕಾಶನ್ನಾಗಿ ಶೋಭಿಸ್ತಾ ಇರುವುದು ನಮಗೆಲ್ಲ ಹೆಮ್ಮೆ, ಅತೀವವಾದ ಸಂತೋಷ ತಂದಿದೆ. ಇವತ್ತು ದಶಕೋಟಿ ಸಂಭ್ರಮದಲ್ಲಿ ಕೋಟಿಯ ನೆರವನ್ನು ಕೊಟ್ಟಂತಹ ನಮ್ಮ ಈ ಪುಣ್ಯಕೋಟಿ ಕಾಮದೇವನಿಗೆ ಒಂದು ದೊಡ್ಡ ಚಪ್ಪಾಳೆಯೊಂದಿಗೆ ಈ ವಿಶೇಷ ಘನಸಿರಿ ವೇದಿಕೆಯಲ್ಲಿ ಸನ್ಮಾನಿಸುವುದಕ್ಕೆ ಹೆಮ್ಮೆ ಪಡ್ತಾ ಇದ್ದೇವೆ. PATLA FOUNDATION ನ ಹತ್ತರ ಹರೆಯದಲ್ಲಿ ಈ ಎತ್ತರಕ್ಕೆ ಏರಿದಂಥ ಇವರಿಗೆ ವಿಶೇಷ ಅಭಿನಂದನೆಗಳು, ಗೌರವಗಳು. ಬೆಳ್ತಂಗಡಿ ಶಾಸಕರಿದ್ದಾರೆ ಪೂಂಜರು, ದಯವಿಟ್ಟು ಹರೀಶ್ ಪೂಂಜರು ವೇದಿಕೆ ಬನ್ನಿ ಸರ್, ಬನ್ನಿ.
Yakshadhruva Patla Foundation ಟ್ರಸ್ಟ್ಗೆ ಸಹಾಯವಾಗಿ ನಾನಿದ್ದೇನೆನ್ನುವಂಥ ಬಲವನ್ನು ತುಂಬಿದಂತಹ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಗೆ ಗೌರವ. ಆ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾರವರು.
ಒಂದು ಬಹಳ ಅಗತ್ಯದ ಒಂದು ಮಾತು ನಾನು ಮರೆತೋಯಿತು. ಪ್ರಕಾಶನನ ಧರ್ಮಪತ್ನಿ ಆಶಾ ಪ್ರಕಾಶ್ ಶೆಟ್ಟಿಯವರು. ಆಶಾರವರ ಪ್ರವೇಶದೊಂದಿಗೆ ಪ್ರಕಾಶನನ ಬದುಕಿನ ದಿಶೆಯೇ ಬದಲಾಯಿತು. ಒಬ್ಬನೇ ಮಗ ಗೌರವ್ ಸ್ವಿಟ್ಜರ್ಲೆಂಡ್ನಲ್ಲಿ ಕಲಿತು ಈಗ ಅವರ ಹೋಟೆಲ್ ಉದ್ಯಮವನ್ನು ನಡೆಸ್ತಾ ಇದ್ದಾರೆ. ಸೊಸೆ ಇದ್ದಾರೆ. ಸುಂದರ ಚಿಕ್ಕ ಚೊಕ್ಕ ಸಂಸಾರದ ನಾಯಕ ನಮ್ಮ ಪ್ರಕಾಶನ್ನ.
ನನ್ನ ಈ ಒಂದು ದಶಮ ಸಂಭ್ರಮದಲ್ಲಿ ನನಗೆ ಗೌರವ ಅಧ್ಯಕ್ಷನಾಗಿ ನನಗೆ ಸತೀಶ್ ಪಟ್ಲ ಅವರು ಮತ್ತು ಬರೋಡ ಶಶಿಧರ್ ಶೆಟ್ಟಿ ಅವರು ಕೇಳಿಕೊಂಡಾಗ ನಾನು ಅವರಿಗೆ ಹೇಳಿದೆ, ನಾನು ಎಲ್ಲಿಯೂ ಈ ಅಧ್ಯಕ್ಷ ಮತ್ತು ಗೌರವ ಅಧ್ಯಕ್ಷ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾನು ಆ ಜವಾಬ್ದಾರಿಯನ್ನು ತಗೊಳ್ಳುವುದಿಲ್ಲ. ಆದರೆ ನಿಮ್ಮ ಈ ಒಂದು ದಶಮ ಸಂಭ್ರಮೋತ್ಸವದಲ್ಲಿ ನಾನು ಗೌರವದ ಅಧ್ಯಕ್ಷನಾಗಿ ಸ್ವೀಕರಿಸ್ತೇನೆ ಅಂತೇಳಿ ಬಹಳ ಸಂತೋಷದಿಂದ ಹೇಳಿದೆ. ಬಹುಶಃ ದಶಮ ಸಂಭ್ರಮದ ಈ ಒಂದು ಸಂಭ್ರಮದಲ್ಲಿ ಒಬ್ಬ ಗೌರವ ಅಧ್ಯಕ್ಷನಾಗಿ ನನ್ನ ಬದುಕು ಸಾರ್ಥಕ ಆಯಿತು ಅಂತ ನಾನು ಇವತ್ತು ತಿಳಿದುಕೊಳ್ತಾ ಇದ್ದೇನೆ. ನನ್ನ ಮತ್ತು ಪಟ್ಲ ಸತೀಶ್ ಶೆಟ್ಟರವರ ಮೊದಲ ಭೇಟಿ ಎರಡು ಸಾವಿರದ ಹದಿನಾಲ್ಕನೇ ಇಸವಿ ಏಪ್ರಿಲ್ ತಿಂಗಳು ಗೋಲ್ಡ್ಫಿನ್ ಸಿಟಿನಲ್ಲಿ ನನ್ನದೊಂದು ದೇವಿ ಮಹಾತ್ಮೆ ಯಕ್ಷಗಾನ ಮಾಡಿದೆ. ಆವಾಗ ಸುಮಾರು ಹನ್ನೊಂದು ಗಂಟೆ ಹತ್ತು ಹನ್ನೊಂದು ಗಂಟೆಗೆ ಫಲಾರ ಮುಗಿದು ಯಕ್ಷಗಾನ ನೋಡ್ತಾ ಇದ್ದಾಗೆ ಹನ್ನೆರಡು ಗಂಟೆಗೆ ನಾನು ನನ್ನ ಭಾವನವರಲ್ಲಿ ಮತ್ತು ನನ್ನ ತಂಗಿಯಲ್ಲಿ ಹೇಳಿದೆ, ನನಗೆ ಹನ್ನೆರಡು ಗಂಟೆ ಮೇಲೆ ನಿದ್ದೆ ಬರ್ತದೆ, ನಾನು ಹೋಟ್ಲಿಗೆ ಹೋಗಿ ಮಲಗ್ತೇನೆ ಅಂತ ನಾನು ಹೇಳಿದಾಗ ನನ್ನ ಭಾವನವರು ಹೇಳಿದರು, ಇಲ್ಲ ಭಾವ, ನೀವು ಸ್ವಲ್ಪ ಇತ್ತು ಇರಬೇಕು, ಈಗಾಗ ಸತೀಶ್ patla ಅವರು ಬರ್ತಾರೆ ಅಂತ ಹೇಳಿದರು. ಆಗ ನಾನು ಆವಾಗ ಯಾರು ಸತೀಶ್ patla ಅವರು ಅಂತ ಕೇಳಿದೆ. ನಿಮಗೆ ಆವಾಗ ಆಮೇಲೆ ಗೊತ್ತಾಗುತ್ತೆ ಅವರು ಬರ್ತಾ ಇದ್ದಾರೆ, ಇವಾಗ ಎರಡು ಗಂಟೆಗೆ ಬರ್ತಾ ಇದ್ದಾರೆ, ಅಲ್ಲಿವರೆಗೆ ನೀವು ಇರಬೇಕು ಅಂತೇಳಿ. ನಾನು ನನ್ನ ನಿದ್ದೆಯನ್ನು ಕಟ್ಟಿಕೊಂಡು ನಾನು ಎರಡು ಗಂಟೆವರೆಗೆ ಕಾದು ಕೂತ್ಕೊಳ್ಳ ಆವಾಗ ಒಂದು ವೇದಿಕೆಯಲ್ಲಿ ಒಂದು ಒಂದು ಹೊಸ ಕಂಠ ಭಾಗವತಿಕೆ ಶುರುವಾಯಿತು. ನಾನು ಕೇಳಿ, ಇದೇ ಯಾರು? ಅವರೇ ಸತೀಶ್ patla ಅಂತ ಹೇಳಿದರು. ನನ್ನ ನಿದ್ದೆ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ನಾನು ಅವತ್ತು ಬೆಳಗ್ಗಿನವರೆಗೆ ನಾನು ಯಕ್ಷಗಾನ ನೋಡಿದೆ. ಬೆಳಗ್ಗಿನವರೆಗೆ ಯಕ್ಷಗಾನ ನೋಡಿ ವೀಳ್ಯ ಕೊಟ್ಟು ನಾನು ಆಮೇಲೆ ಹೊರಟೆ. ನನ್ನ ಬಾಲ್ಯದಲ್ಲೂ ನಾನು ತಾಯಿ ಜೊತೆ, ನಮ್ಮ ಕುಟುಂಬದವ್ರ ಜೊತೆ ನಾನು ಯಾವತ್ತಾದರೂ ಯಕ್ಷಗಾನಕ್ಕೆ ಹೋಗಿದ್ದರೆ ಬಹುಶಃ ಬೆಳಗಿನವರೆಗೆ ನಾನು ಯಾವತ್ತೂ ನೋಡಿಲ್ಲ, ಯಕ್ಷಗಾನ ನೋಡಿಲ್ಲ. ಎಷ್ಟೊಂದು ಜನ ಕಲಾಭಿಮಾನಿಗಳು ಬಂದಿದ್ದೀರಿ, ಕಲಾವಿದರು ಬಂದಿದ್ದೀರಿ. ಸತೀಶ್ patla ಅವರ ಒಂದು ಆ ಕಂಠದ ಭಾಗವತಿಕೆಯಲ್ಲಿ ಅವರು ದೇವರನ್ನು ಕಂಡರು. ಅವರ ಕಂಠದ ಭಾಗವತಿಕೆಯೇ ಅವರಿಗೆ ದೇವರು. ಆದರೆ ಎಲ್ಲ ಇವತ್ತು ಕಲಾವಿದರಿಗೆ ಅವರ ಹೃದಯದಲ್ಲಿ ಸತೀಶ್ ಪಟ್ಲರವರೇ ಅವರಿಗೆ ದೇವರು. ಇವತ್ತು ಇಡೀ ಕಲಾವಿದರಿಗೆ ಅವರನ್ನು ದೇವರ ರೂಪದಲ್ಲಿ ಅವರು ಕಾಣ್ತಾ ಇದ್ದಾರೆ. ಬಂಧುಗಳೇ, ನಾವಿವತ್ತು ನನ್ನ ಬಾಲ್ಯದ ಬದುಕಿನಲ್ಲಿ ನಾನು ನೋಡಿದಾಗ ಎಷ್ಟೋ ಮನೋರಂಜನೆ ಕಾರ್ಯಕ್ರಮ ಹೋಗಿದ್ದೆ. ಕಲಾವಿದರು ವೇದಿಕೆಯಲ್ಲಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಇಲ್ಲದ್ರೆ ಇಡೀ ರಾತ್ರಿಯನ್ನು ಮನೋರಂಜನೆ ಮಾಡಿ ಬೆಳಿಗ್ಗೆ ಪಾಪ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಅವರ ಕಷ್ಟ ಯಾರಿಗೂ ಗೊತ್ತಿರುವುದಿಲ್ಲ. ಆ ಒಂದು ಕಷ್ಟದ ಬದುಕಿನ ಮಧ್ಯೆ ಇಡೀ ಸಹಸ್ರಾರು ಲಕ್ಷಾಂತರ ಜನರಿಗೆ ಮನೋರಂಜನೆ ಕೊಟ್ಟು ಯಾವುದೇ ಸ್ವಾಭಿಮಾನ, ಯಾವುದೇ ಸ್ವಾರ್ಥವಿಲ್ಲದೆ ಮನೆಗೆ ಹೋಗಿ ಅವನ ಬದುಕು ಎಷ್ಟು ಕಷ್ಟದು ಅಂತ ಹೇಳಿದರೆ ಅದು ನಂಬಲಿಕ್ಕೆ ಆಗೋದಿಲ್ಲ. ಅಷ್ಟು ಕಷ್ಟದಲ್ಲಿ ಇರುವವರು ಸ್ವಾರ್ಥ ಎಲ್ಲಿ ಹೇಳುವುದಿಲ್ಲ, ಸ್ವಾಭಿಮಾನ. ಅಂಥದ್ರಲ್ಲಿ ಇವತ್ತು ಸತೀಶ್ patla ಅವರು ಇವತ್ತು pavanje mela ಶುರು ಮಾಡಿದರು. ಆ ಮೇಳ ಶುರು ಮಾಡುವಾಗ ಮೊದಲನೇದಾಗಿ ಅವರು ಹೇಳಿದ್ದು ನನಗೆ, ನನ್ನ ನೆನಪಾಯಿತು ಗೊತ್ತಿಲ್ಲ, ನನಗೆ ಹೇಳಿದ ಒಂದು ತೊಟ್ಟಿಲು ಬೇಕು ಅಂತೇಳಿ. ನಾನು ನನ್ನ ಧರ್ಮಪತ್ನಿ, ನಾನು ಮನೆಯಲ್ಲಿ ಒಟ್ಟಿಗಿದ್ದೆವು. ನಾನು ಹೇಳಿದೆ, ಅಮ್ಮ ಸತೀಶ್ patla ಅವರ pavanje ಮೇಳಕ್ಕೆ ದೇವಿಗೆ ಒಂದು ತೊಟ್ಟಿಲು ಬೇಕಂತೆ ಅಂತ ಹೇಳಿದೆ. ಅವಳು ಮೊದಲು ಹೇಳಿದ್ದು, ನೀವು ಮೊದಲು ಬೆಳ್ಳಿ ತೊಟ್ಟಿಲು ಕೊಡಿ ಅಂತ. ಅವ್ರು ನನಗೆ ಯಾವ ತೊಟ್ಟಿಲು ಅಂತ ಹೇಳಲಿಲ್ಲ. ನನ್ನ ಧರ್ಮಪತ್ನಿ ಹೇಳಿದ್ದು ಬೆಳ್ಳಿಯ ತೊಟ್ಟಿಲು ಕೊಡಿ ಅಂತ. ಆ ತೊಟ್ಟಿಲು ಕೊಟ್ಟ ಮೇಲೆ ನನ್ನ ಬದುಕಿನಲ್ಲಿ ಬಹಳ ಅಭಿವೃದ್ಧಿಯನ್ನು ನಾನು ಕಂಡಿದ್ದೇನೆ. ದೇವಿಯ ಮಹಾತ್ಮೆ, ಆ ತೊಟ್ಟಿಲಿನ ಮಹಾತ್ಮೆ ಬಹುಶಃ ನನಗೆ ಇವತ್ತು ಬಹಳಷ್ಟು ನನ್ನ ಬದುಕಿನಲ್ಲಿ ನಾನು ಅಭಿವೃದ್ಧಿಯನ್ನು ನೋಡಿದೆ ಆ ಒಂದಿನಿಂದ ಇಂದಿನವರೆಗೆ. ಹಾಗೆ ಇವತ್ತು ಎಲ್ಲ ಕಲಾವಿದರ ಮನೆಗೆ ಸತೀಶ್ patla ಅವರು ಹೋಗಿ ಅವರ ಆಹಾರ ಇರ್ಬೋದು, ಅರಿವೇ ಇರ್ಬೋದು, ಆಶ್ರಯ ಇರ್ಬೋದು, ಅವರ ಬದುಕಿನಲ್ಲಿ ಅವರ ಕಷ್ಟಕ್ಕೆ ಒಂದು ಅಳಿಲು ಸಹಾಯ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಇವತ್ತು ದಿನನಿತ್ಯ ರಾತ್ರಿ ಹಗಲು ಅವರ ಸೇವೆಯಲ್ಲಿ ತೊಡಗಿಸಿಕೊಂಡ್ರು. ಇವತ್ತು ನನಗೆ ಹೇಳಿದರು, ನನ್ನ ಪ್ರಕಾಶ್ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅರವತ್ತನೇ ವರ್ಷದಲ್ಲಿ ಐವತ್ತು ಸಾವಿರ ಜನ ಸೇರಿದರು. ಆಮೇಲೆ ಒಂದೂವರೆ ಕೋಟಿಯಿಂದ ಶುರುವಾಯಿತು. ಆಮೇಲೆ ಹೋದ ವರ್ಷ ಆರು ಕೋಟಿಯಿಂದ ಆರು ಕೋಟಿ ವಿದ್ಯಾಭ್ಯಾಸ ಮತ್ತು ಆರೋಗ್ಯಕ್ಕೆ ಸ್ಕಾಲರ್ಶಿಪ್ ಕೊಟ್ಟು. ಹೌದು, ನಾನು ಒಂದು ದಿನನೂ ನನ್ನ ಈ ಕಲಾವಿದರ ಮನರಂಜನೆ ಕೊಟ್ಟ ಕಲಾವಿದರನ್ನು ನಾನು ಯಾವತ್ತೂ ನಾನು ಗುರುತಿಸಲಿಕ್ಕೆ ಹೋಗಿಲ್ಲ, ನನ್ನ ತಲೆಯಲ್ಲಿ ಬಂದೇ ಇಲ್ಲ. ಆವಾಗ ನನಗೆ ನೆನಪಾಯಿತು, ಸತೀಶ್ patla ಅವರ ಕಡೆಯಿಂದ ನಾನೇನಾದರೂ ಒಂದು ಸಹಾಯ ಮಾಡಿದರೆ ಬಹುಶಃ ಆ ಕಡೆ ಕಟ್ಟ ಕಡೆಯಲ್ಲಿರುವ ದಾನಿಗಳಿಗೆ, ಆ ಒಂದು ಕಲಾವಿದರಿಗೆ ಮುಟ್ತದೆ ಅನ್ನುವ ಒಂದು ಭರವಸೆಯನ್ನು ಮಾಡಿಕೊಂಡು ಇವತ್ತು ನಾನು ಅವರಿಗೆ ಏನು ಎರಡು ಕೋಟಿ ಕೊಟ್ಟಿದ್ದೇನೆ, ಅದರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ.
ಇವತ್ತು ನನ್ನಿಂದ, ನನ್ನ ಸಹಾಯದಿಂದ ಅದು ಕಲಾವಿದರ ಮನೆಗೆ ತಲುಪ್ತದೆ ಅನ್ನೋದು ನನಗೆ ಬಹಳ ಖುಷಿಯಾಗಿದೆ, ನನಗೆ ಸಂತೋಷ ಆಗಿದೆ. ಎಷ್ಟೋ ನನ್ನ ಹೆಸರಿನಲ್ಲಿ ಆಶಾ ಪ್ರಕಾಶ್ ಶೆಟ್ಟಿ ಮನೆ ಅಂತೇಳಿ ಎಷ್ಟೋ ಮನೆಗಳನ್ನು ಕೂಡ ಕಟ್ಟಿಕೊಟ್ಟಿದ್ದಾರೆ ಅವರು. ಹಾಗಿರುವಾಗ ನಾನು ಮಾಡುವ ಒಂದು ಕಿಂಚಿತ ಸಹಾಯ ನನಗೆ ಬಹಳ ಖುಷಿಯನ್ನು ತಂದಿದೆ. ಯಾವುದೇ ಒಂದು ಜಾತಿ, ಮತ, ಭೇದ ಭಾವ, ಬಡವ ಶ್ರೀಮಂತನನ್ನ ಅಂತ ಗೊತ್ತಿಲ್ಲದೆ ಇವತ್ತು ಈ ಕಲಾವಿದರ ಮನೆಗೆ, ಅವರ ಒಂದು ಮನೋರಂಜನೆಗೆ, ಅವರ ಮನೆಗೆ ಒಂದು ದೀಪವನ್ನು ಬೆಳಗಿಸಿದಂಥ ಕೆಲಸ ನಮ್ಮ ಸತೀಶ್ patla ಅವರು ಮಾಡಿದ್ದಾರೆ. ನಾವು ಎಲ್ಲರೂ ಅವರನ್ನು ಸ್ಮರಿಸಬೇಕಾಗುತ್ತೆ, ನೆನಪಿಸಬೇಕಾಗುತ್ತೆ ಈ ಸಂದರ್ಭದಲ್ಲಿ. ನಾನು ಈ ಒಬ್ಬ ಹಲವಾರು ಘಟಕಗಳಿರುವ ಇವತ್ತು ಅವರು ಸಾವಿರಾರು ಲಕ್ಷಾಂತರ ಒಂದು ಅವರ ಅಭಿಮಾನಿಗಳನ್ನು ಗಳಿಸಿ ಹಲವಾರು ಘಟಕಗಳನ್ನು ದೇಶ ವಿದೇಶಗಳಲ್ಲಿ ಮಾಡಿದಂಥ ಸತೀಶ್ patla ಅವರ ಒಂದು ಘಟಕದಲ್ಲಿ ಒಬ್ಬ ಸದಸ್ಯನಾಗಿ, ಅವರ ದಾನಿಯಾಗಿ, ಒಬ್ಬ ಹಿತೈಷಿಯಾಗಿ ನಾನು ಕೆಲಸ ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ಅವರ ಜೊತೆ ಇರ್ತೇನೆ. ಬೇರೆ ಏನೂ ಬಯಸು, ನನ್ನ ಥರ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಬಂದವರು, ಭಾಳ ಸರಳ ವ್ಯಕ್ತಿತ್ವ, ದಾಕ್ಷಿಣ್ಯ ಸ್ವಭಾವ, ಯಾರ ಹತ್ರ ಏನು ಕೇಳಿ ಗೊತ್ತಿಲ್ಲ. ನಮ್ಮ ಬರೋಡ ಸತೀಶ್ ಶೆಟ್ಟಿಯವರು, ಸತ್ ಬರೋಡ ಶಶಿಧರ್ ಶೆಟ್ಟಿಯವರು ಗೋಲ್ಡ್ ಪಿಂಚ್ ಹೋಟೆಲ್ನಲ್ಲಿ ಮೀಟಿಂಗ್ ಮಾಡಿ ಅವರು ಈ ದಶಕೋಟಿಯ ಸಂಭ್ರಮ ಹೆಂಗಿರಬೇಕು ಒಂದು ಕಲ್ಪನೆಯನ್ನು ಮಾಡಿಕೊಂಡ್ರು. ಆ ಕಲ್ಪನೆ ಅವರು ಮಾಡಿಕೊಂಡಾಗಲೇ ನನ್ನಿಂದ ಒಂದು ದೊಡ್ಡ ಕೊಡುಗೆ ಈ ಒಂದು ದಶ ಸಂಭ್ರಮ ದಶ ಸಂಭ್ರಮಕ್ಕೆ ಆಗಬೇಕು ಅಂತ ನಾನು ಕೂಡ ಆವತ್ತು ನಾನು ಸಂಕಲ್ಪ ಮಾಡಿಕೊಂಡು ನಾನು ನನ್ನ ದಾರಿಯಲ್ಲಿ ಹೋದೆ. ನನ್ನ ಹತ್ರ ಅವತ್ತು ಯಾವತ್ತೂ ಕೇಳಲಿಲ್ಲ, ಬರೋಡ ಶಶಿಧರ್ ಶೆಟ್ಟಿ ಕೇಳಲಿಲ್ಲ, ಸತೀಶ್ patla ಅವರು ಕೇಳಲಿಲ್ಲ. ನನಗೆ ಯಾಕೆ ಇವರು ಕೇಳ್ತಾ ಇಲ್ಲ ಅಂಥೇಳಿ ನಾನೇ ಕೊನೆಯ ಗಳಿಗೆಯಲ್ಲಿ ಈಗ ಒಂದು ವಾರದ ಮುಂಚೆ ನಾನು ಅವರಿಗೆ ಫೋನ್ ಮಾಡಿ ಕೇಳಿದ್ದೆ, ಸತೀಶ್ patla ಅವರು ಎಲ್ಲಿದ್ದೀರಿ ಬನ್ನಿ ಅಂತ. ಅದನ್ನೀಗ ಅವರು ಉಲ್ಲೇಖ ಮಾಡಿದರು, ಕರೆದು ಕೊಟ್ಟರು ಅಂತೇಳಿ. ನಾನು ಹೇಳಿದಾಗೆ ಇದೊಂದು ಕಲಾವಿದರಿಗೆ ಮಾಡುವಂಥ ಸೇವೆ, ಇದು ಶಾಶ್ವತವಾಗಿ ಉಳಿಯಬೇಕು ಅವರ ಬದುಕಿನಲ್ಲಿ. ಅವರ ಸಂಕಲ್ಪಗಳು, ಕನಸುಗಳು ಪ್ರತಿ ಕ್ಷಣದಲ್ಲಿ, ಪ್ರತಿದಿನ, ಪ್ರತಿ ವರ್ಷ ನೆರವೇರಬೇಕು. ಇವತ್ತು ದಶಮ ಸಂಭ್ರಮದಲ್ಲಿ ದಶಕೋಟಿಯನ್ನು ಅವರು ಗಳಿಸಿದ್ದಾರೆ, ಅವರಿಗೆ ದಾನಿಗಳು ಕೊಟ್ಟಿದ್ದಾರೆ. ಬಹುಶಃ ಇನ್ನೊಂದು ಇಪ್ಪತ್ತೈದು ವರ್ಷದಲ್ಲಿ ಅದೇ ನೂರು ಕೋಟಿ ರೂಪಾಯಿ ಅವರಿಗೆ ದಾನಿಗಳು ಬಂದು ಮುಂದೆ ಬಂದು ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಂದಂಥ ಎಲ್ಲ ಕಲಾಭಿಮಾನಿಗಳ ನಿಮ್ಮ ಪ್ರೀತಿ ವಿಶ್ವಾಸ ಸತೀಶ್ patla ಅವರ ಮೇಲೆ ಹೀಗೆ ಮುಂದುವರಿಯಲಿ. ನಾವೆಲ್ಲರೂ ಅವರ ಜೊತೆ ಇರೋಣ, ಅವರು ಮಾಡುವ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಬಂಧುಗಳೇ, ಇಂತಹ ವ್ಯಕ್ತಿಗಳನ್ನು ಮಾಡ್ ಪಡೆದ ನಾನೇ ಭಾಗ್ಯವಂತ. ಒಬ್ಬ ಯಕ್ಷಗಾನದ ಕಲಾವಿದನಾಗಿ ಇಂತಹ ವ್ಯಕ್ತಿಗಳನ್ನೆಲ್ಲ ನನ್ನ ಜೀವನದಲ್ಲಿ ನಾನು ಪಡೆದಿದ್ದೇನೆ ಎನ್ನುವುದೇ ನನಗೆ ದೊಡ್ಡ ಗೌರವ. ಅದೇ ನನಗೆ ಭಾರತ ರತ್ನ ಎಂಬುದಾಗಿ ನಾನು ಭಾವಿಸ್ತಾ ಇದ್ದೇನೆ.